ಜಿಲ್ಲೆಯಲ್ಲಿ ಕಳೆದ ಸಾಕಷ್ಟು ದಿನಗಳಿಂದ ಅಬ್ಬರದ ವರ್ಷಧಾರೆಯಾಗ್ತಾ ಇದೆ. ಮಳೆಯಿಂದ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ. ಸಚಿವರಾಗಿರುವಂತಹ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅಧಿಕಾರಿಗಳ ಸಭೆ ನಡೆಸಿದ್ದಾರೆ. ಅಧಿಕಾರಿಗಳ ಸಭೆ ನಡೆಸಿದ್ರೆ ಸಾಕಾ? ಪ್ರವಾಹದ ಕುರಿತು ತೆಗೆದುಕೊಂಡಂತ ಕ್ರಮಗಳ ಕುರಿತು ಮಾಹಿತಿಯನ್ನು ತೆಗೆದುಕೊಂಡಿದ್ದಾರಂತೆ. ತುರ್ತು ಕ್ರಮ ಕೈಗೊಳ್ಳುವ ಕುರಿತು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಕಲಬುರಗಿ ಜಿಲ್ಲೆಯಲ್ಲಿ ನಿರಂತರವಾಗಿ ಮಳೆಯಾಗ್ತಾ ಇದೆ. ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ. ಮನೆಗಳಿಗೆ ನೀರು ನುಗ್ಗಿದೆ. ರಸ್ತೆಯೆಲ್ಲ ನದಿಗಳಂತೆ ಭಾಸವಾಗ್ತಾ ಇದೆ. ಆದರೆ ಲೇಟಾಗಿ ಮೂರು ದಿನಗಳ ಬಳಿಕ ಸಚಿವರು ಎಚ್ಚೆತ್ತುಕೊಂಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸಭೆ ನಡೆಸಿದ್ದಾರೆ. ಸಭೆ ನಡೆಸಿ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗೆಯೇ ಪ್ರವಾಹದ ಕುರಿತು ತೆಗೆದುಕೊಂಡಿರುವಂಥ ಕ್ರಮಗಳು ಏನು, ಇದರ ಬಗ್ಗೆಯೂ ಕೂಡ ಮಾಹಿತಿಯನ್ನು ತೆಗೆದುಕೊಂಡಿದ್ದಾರೆ. ತುರ್ತು ಕ್ರಮಗಳ ಕುರಿತು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಇನ್ನುಳಿದಂತೆ ಗಮನಿಸ್ತಾ ಹೋಗೋದಾದರೆ ಒಂದಷ್ಟು ರಕ್ಷಣಾ ಕಾರ್ಯಾಚರಣೆಗಳು ಕೂಡ ಅಲ್ಲಿ ಆಗಬೇಕು. ಹಾಗೆಯೇ ಗಮನಿಸ್ತಾ ಹೋಗೋದಾದರೆ ಸಾಕಷ್ಟು ಜನರ ಮನೆಗಳಿಗೆ ನೀರು ನುಗ್ಗಿದೆ. ಅವ್ರಿಗೆ ಪಾಪ ವಾಸ ಮಾಡೋಕ್ಕಾಗ್ತಾ ಇಲ್ಲ. ಕಾಳಜಿ ಕೇಂದ್ರಗಳು ಆಗಬೇಕು, ಅವರನ್ನ ಸ್ಥಳಾಂತರ ಮಾಡುವಂಥ ಕೆಲಸಗಳು ಕೂಡ ಆಗಬೇಕಿದೆ ಅಲ್ಲಿ.
ಸೇಡಂ ತಾಲೂಕಿನಿಂದ ಅತಿವೃಷ್ಟಿಯಿಂದ ಅನೇಕ ಹೊಲಗಳಲ್ಲಿ ನೀರು ಹೋಗಿ, ಅನೇಕ ಮನೆಗಳಲ್ಲಿ ನೀರು ಹೋಗಿ ಸಾಕಷ್ಟು ನಷ್ಟ ಆಗಿದೆ. ಮಳಖೇಡ್ ಬ್ರಿಡ್ಜ್ ಎರಡು ದಿವಸ ಸಬ್ಮರ್ಜ್ ಆಗಿತ್ತು. ಆದರೆ ನಾವು ಒಂದು ವಾರ ಮೊದಲೇ ಆ ಮೇನ್ ಬ್ರಿಡ್ಜ್ ಏನು ಉದ್ಘಾಟನೆ ಮಾಡಿರೋದ್ರಿಂದ ಯಾವುದೂ ಟ್ರಾಫಿಕ್ ತೊಂದರೆ ಆಗಿಲ್ಲ. ಇಲ್ಲಿ ಇಲ್ಲಿ ಕೆಲವೊಂದು ಮೀನುಗಾರರು ಯಾರಿಲ್ಲಿ ನದಿ ದಂಡೆಗೆ ಇರ್ತಾಯಿದ್ರು, ಅವರ ಅಲ್ಲಿ ಗುಡಿಸ್ಲಲ್ಲೆಲ್ಲ ನೀರು ಬಂದಿರೋದ್ರಿಂದ ಅವ್ರಿಗೆ ಇಲ್ಲಿ ಸ್ಕೂಲಲ್ಲಿ ಶಿಫ್ಟ್ ಮಾಡಿದ್ದೀವಿ. ಮತ್ತು ಅವರಿಗೆ ಒಂದು ಎರಡು ಎಕರೆ ಲ್ಯಾಂಡು ಅಲೆಮಾರಿ ಜನಾಂಗಕ್ಕೆ ಅಂತ ಹೇಳಿ ಒಂದು ಈಗಾಗಲೇ ಎನ್ಮಾರ್ಕ್ ಮಾಡಿಸಿದ್ವಿ ಹಿಂದೆ. ಅದರಲ್ಲಿ ಮನೆ ಅವರಿಗೊಂದು ಸೈಟ್ ಕೊಟ್ಟು ಅಲ್ಲಿ ಮನೆ ಕಟ್ಟಿಸ್ಕೊಳ್ ಕೊಡೋದಕ್ಕೂ ವ್ಯವಸ್ಥೆ ಮಾಡೋಕ್ಕೆ ನಾನು ಸೂಚನೆಯನ್ನು ಕೊಟ್ಟಿದ್ದೀನಿ. ಜೊತೆಗೆ ನಮ್ಮ ಮಳಖೇಡ್ ಫೋರ್ಟು ಏನು ಇದನ್ನು ಪ್ರಿಸರ್ವೇಷನ್ ನಡೀತಾ ಇತ್ತು, ಅದನ್ನು ಕೂಡ ಭಾಗಶಃ ಬಿದ್ದಿದೆ ಅಂತಕ್ಕಂಥದ್ದು ಮಾಹಿತಿ ಬಂದಿದೆ. ಅಲ್ಲಿಗೆ ವಿಸಿಟ್ ಕೊಡ್ತಾ ಇದ್ದೀವಿ.
ಏ ಇಲ್ಲ ಸರ್, ಇಲ್ಲ ಸರ್, ನೋಡಿ ಸರ್, ನೋಡಿ ನೋಡಿ ನೋಡಿ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು ಸಾತಿಹಾಳ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸಿದ್ದು, ಕಳೆದ ಮೂರು ದಿನಗಳಿಂದ ನಿರಂತರವಾಗಿ ಕಲಬುರಗಿಯಲ್ಲಿ ಮಳೆ ಸುರಿತಾ ಇದೆ. ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ. ಸಚಿವರ ಎಂಟ್ರಿ, ಅಧಿಕಾರಿಗಳ ಸಭೆ ಸ್ವಲ್ಪ ತಡ ಆಯಿತು ಅನ್ಸಲ್ವಾ ನಿಮ್ಗೆ?
ಆ ಹೌದು ಸಂಪತ್, ಏನಂದ್ರೆ ಕಳೆದ ಮೂರು ದಿನಗಳಿಂದ ಕಲಬುರಗಿಯಲ್ಲಿ ಅಪಾರ ಪ್ರಮಾಣದಲ್ಲಿ ಮಳೆ ಸುರಿತಿರ್ತಕ್ಕಂಥದ್ದು. ಜೊತೆಗೆ ನೆರೆ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲೂ ಸಹಿತ ಅಪಾರ ಪ್ರಮಾಣದಲ್ಲಿ ಮಳೆ ಸುರಿತಿರೋ ಕಾರಣ ಅಲ್ಲಿನ ನೀರು ಏನು ಭೋಗಾವತಿ ನದಿ ಮತ್ತು ಚಂದ್ರಂಪಳ್ಳಿ ಡ್ಯಾಮ್, ಚಿಂಚೋಳಿ ಚಂದ್ರಂಪಳ್ಳಿ ಡ್ಯಾಮ್ ಮತ್ತು ನಾಗರಾಳ್ ಡ್ಯಾಮ್ ಈ ಮೂಲಕ ಕಾಗಿಣಾ ನದಿಗೆ ಹರಿದು ಬಂದಿದೆ. ಅಪಾರ ಪ್ರಮಾಣದಲ್ಲಿ ಹರಿದು ಬಂದಿರೋ ಕಾರಣ ಕಾಗಿಣಾ ನದಿ ಮೈದುಂಬಿ ಹರಿದಿರ್ತಕ್ಕಂಥದ್ದು, ಸಿಕ್ಕಾಪಟ್ಟೆ ಸಾಕಷ್ಟು ಬೆಳೆ ಹಾನಿಯೂ ಸಹಿತ ಆಗಿರ್ತಕ್ಕಂಥದ್ದು. ಏನು ಹೀಗಾಗಿ ಆ ಇಂದು ಆ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಸೇಡಂ ಮತಕ್ಷೇತ್ರದಲ್ಲಿ, ಅಂದ್ರೆ ಅವರು ಸೇಡಂ ಕ್ಷೇತ್ರ ಶಾಸಕರು ಮತ್ತು ಸಚಿವರಾಗಿರೋದ್ರಿಂದ ಸೇಡಂ ಕ್ಷೇತ್ರದಲ್ಲಿ ಅವರು ಆ ಒಂದು ಬರ ಪರಿಹಾರ ವೀಕ್ಷಣೆ ಮಾಡಿದ್ರು. ಯಾಕಂದ್ರೆ ಮೊದಲೇ ಬಂದಿದ್ರೆ ಅಧಿಕಾರಿಗಳು ಎಚ್ಚೆತ್ಕೊಳ್ತಿದ್ರು. ಇದೇ ಸೇಡಂ ಪಟ್ಟಣದಲ್ಲಿ ಏನು ಒಬ್ಬ ವ್ಯಕ್ತಿ ಕಾಗಿಣಾ ನದಿಯಲ್ಲಿ ಒಂದು ಹಳ್ಳದಲ್ಲಿ ಹರ್ಕೊಂಡೋಗಿ ಹರ್ಕೊಂಡು ಹೋಗಿರ್ತಕ್ಕಂಥದ್ದು ನಾಲ್ಕು ದಿನಗಳ ಹಿಂದೆ ಘಟನೆ ನಡೆದಿದೆ. ಇಲ್ಲಿವರೆಗೂ ಸಹಿತ ಆ ದೇಹ ಪತ್ತೆಯಾಗಿಲ್ಲ. ರಾಜು ಅಂತಕ್ಕಂಥ ನಲವತ್ತು ವರ್ಷದ ವ್ಯಕ್ತಿ, ಆ ಕುರುಕುಂಟ ಗ್ರಾಮದ ಆ ವ್ಯಕ್ತಿ ಆ ಏನು ಹೊಲಕ್ಕೆ ಹೋಗಿ ಮರಳಿ ಬರ್ತಿರ್ತಕ್ಕ ಸಂದರ್ಭದಲ್ಲಿ ಮಳೆ ಬಂದಿದೆ. ರಸ್ತೆ ದಾಟಬೇಕಾದ್ರೆ ಅತಿಯಾದ ರಭಸವಾಗಿ ನೀರು ಬಂದು ಕಾಲು ಜಾರಿ ಏನು ಬಿದ್ದಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಆತ ಕೊಚ್ಕೊಂಡು ಹೋಗಿದ್ದಾನೆ. ಆ ಏನು ಅಗ್ನಿಶಾಮಕ ದಳ ಮತ್ತು ಆ ಎಸ್ ಡಿ ಆರ್ ಎಫ್ ತಂಡ ಪರಿಶೀಲನೆ ಮಾಡ್ತಿದೆ. ಆದ್ರೂ ಇವತ್ತು ಸಹಿತ ಸಚಿವರು ಹೋದಾಗ ಪರಿಶೀಲನೆ ಕಾರ್ಯ ನಡೆದಿತ್ತು. ಆದ್ರೆ ಇಲ್ಲಿವರೆಗೂ ಸಹಿತ ಆತನ ಶವ ಪತ್ತೆಯಾಗಿಲ್ಲ. ಈ ಸಂದರ್ಭದಲ್ಲಿ ಅವರ ಮನೆಗೆ ಭೇಟಿ ನೀಡಿದಂತಹ ಶರಣ್ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಅವರು ಸಾಂತ್ವನ ಹೇಳ್ತಕ್ಕಂತ ಕೆಲಸ ಮಾಡಿದ್ರು. ಜೊತೆಗೆ ಎಲ್ಲಿ ಮಳೆಯಿಂದ ಅವಾಂತರಗಳಾಗಿವೆ, ಯಾವ್ಯಾವ ಊರುಗಳು, ಬಹುತೇಕ zee Kannada News ಅಲ್ಲೇನೆ ಬೆನಕನಹಳ್ಳಿ ಆಗಿರ್ಲಿ, ತೊಟ್ನಹಳ್ಳಿ ಆಗಿರ್ಲಿ, ಇಲ್ಲೆಲ್ಲ ಕಡೆ ಸಾಕಷ್ಟು ಹಳ್ಳದ ನೀರು ಊರುಗಳಲ್ಲಿ ನುಗ್ಗಿ ಮನೆಗಳಿಗೆ ಹೊಕ್ಕು ಸಾಕಷ್ಟು ಅವಾಂತರ ಸೃಷ್ಟಿಯಾಗಿರ್ತಕ್ಕಂಥದನ್ನ ಸಚಿವರ ಗಮನಕ್ಕೆ ತಂದಾಗ ಇಲ್ಲಲ್ಲಿ ತಡೆಗೋಡೆ ನಿಲ್ ನಿರ್ಮಿಸ್ತಕ್ಕಂಥ ಕೆಲಸಕ್ಕೆ ನಾವು ಮುಂದಾಗ್ತೀವಿ ಅಂತಕ್ಕಂಥ ಭರವಸೆನ ನೀಡಿದ್ರು. ಆದ್ರೆ ಸಚಿವರ ಭೇಟಿ ತಡವಾಗಿದೆ. ಯಾಕಂದ್ರೆ ಈಗ ಸ್ವಲ್ಪ ಮಳೆ ಇವತ್ತು ನಿಂತಿದೆ, ಮಳೆ ಇವತ್ತು ಬಂದಿಲ್ಲ. ಆದ್ರೆ ಪ್ರವಾಹ ಮಾತ್ರ ಇನ್ನು ಆ ಈ ಸ್ವಲ್ಪ ಮಟ್ಟಿಗೆ ತಗ್ಗಿದೆ. ಆದ್ರೆ ಇನ್ನು ತೆಲಂಗಾಣ ಮತ್ತು ಆಂಧ್ರದಲ್ಲಿ ಮಳೆ ಆಗ್ತಿರೋದ್ರಿಂದ ಆ ನೀರು ಮತ್ತೆ ಹರಿದು ಬಂದ್ರೆ ಪ್ರವಾಹ ಮತ್ತೆ ಉಂಟಾಗ್ತಕ್ಕಂಥ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಸಚಿವರು ಅಧಿಕಾರಿಗಳ ಸಭೆ ನಡೆಸುವ ಮೂಲಕ ಏನು ಕಟ್ಟುನಿಟ್ಟಾಗಿ ಇವತ್ತು ಸೂಚನೆಯನ್ನು ಕೊಟ್ಟರು. ಏನು ಸೇಡಂ ಪಟ್ಟಣದ ತಾಲೂಕ್ ಪಂಚಾಯತಿ ಸಭಾಂಗಣದಲ್ಲಿ ಏನು ತಾಲೂಕು ಅಧಿಕಾರಿಗಳ ಸಭೆ ನಡೆಸಿದ್ರು. ಸಭೆ ನಡೆಸಿ ತಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಯಾವ ರೀತಿ ಕ್ರಮ ಕೈಗೊಳ್ಬೇಕು, ಏನ್ ಮಾಡ್ಬೇಕು ಫ್ಲಡ್ ಬಂದಾಗ ಅಂತಕ್ಕಂಥ ಕಟ್ಟುನಿಟ್ಟಿನ ಸೂಚನೆ ಕೊಡುವ ಕೆಲಸವನ್ನ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಮಾಡಿದ್ರು ಅಂತ ಹೇಳ್ಬೋದು. Sampath.
Thank you Siddu Satyal ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಗಮನಿಸ್ತಾ ಹೋಗೋದಾದ್ರೆ ಸಚಿವರು ಭೇಟಿಯನ್ನು ಕೊಟ್ಟಿದ್ದಾರೆ, ಅಧಿಕಾರಿಗಳ ಜೊತೆ ಸಭೆಯನ್ನು ನಡೆಸಿದ್ದಾರೆ, ಮಾಹಿತಿಯನ್ನು ಕೂಡ ಪಡ್ಕೊಂಡಿದ್ದಾರೆ.
ಏ ಇಲ್ಲ ಸರ್, ಇಲ್ಲ ಸರ್, ನೋಡಿ.
ಕಲಬುರಗಿಯ ಕಾಗಿಣಾ ನದಿ ನದಿಯಲ್ಲಿ ಪ್ರವಾಹದಲ್ಲಿ ಕೊಚ್ಕೊಂಡು ಹೋದಂಥ ವ್ಯಕ್ತಿ ಆ ಸ್ಥಳಕ್ಕೂ ಕೂಡ ಸಚಿವರು ಭೇಟಿಯನ್ನು ಕೊಟ್ಟರು. ಅಲ್ಲಿ ಪರಿಶೀಲನೆಯನ್ನು ಮಾಡಿದ್ದಾರೆ, ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ, ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.